ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ಅಂದರೆ ತಮ್ಮೆಲ್ಲ ನೋಡಿರ್ತೀರಾ, ಆದರೂ ಹೇಳ್ತೀನಿ. ಫ್ರೀ ಫ್ಲೈ ವಿಡಿಯೋ ಕಮೆಂಟ್ ಎಲ್ಲ ಮಾಡ್ತೀರಿ ಫ್ರೀ ಫ್ಲೈ ಮಾಡಿ ಅಂತ. ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಬನ್ನಿ ಈಗ ಅಕ್ಕಿ ಹತ್ರ ಹೋಗೋದ. ನೋಡಿ, ಫುಲ್ ಸೌಂಡ್ ಮಾಡ್ತಾ ಇದ್ದಾವೆ. ಇವತ್ತು ಫ್ರೀ ಫ್ಲೈದು ಇದೆ ಅಕ್ಕಿದು, ನೋಡ್ಕೊಬಿಡಿ. ನೀವೆಲ್ಲ ಇವಕ್ಕೆಲ್ಲ ರೆಕ್ಕೆ ಹೊಡೆದು ಇಕ್ಕಿದ್ದೀನಿ. ನೀರು ತೋರ್ಸ್ಕೊಂಡು ಎತ್ಕೊಂಡು ಹೋಗೋದ ಇದೆ ಫ್ರೆಂಡ್ಸ್. ಗೂಡೆಲ್ಲ ಗಲೀಜಾಗಿದೆ, ಕ್ಲೀನ್ ಮಾಡ್ಬೇಕು, ಟೈಮೇ ಇಲ್ಲ ಫ್ರೆಂಡ್ಸ್. ಕುಡಿತಾ ಇಲ್ಲ, ಸಿರೇಂಜಲ್ಲಿ ಎಳ್ದು ಕೊಡ್ತೀನಿ, ಹಂಗೆ ಇರಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಸಿರೇಂಜ್ ಎಳ್ಕೊಂಡಿದ್ದೀನಿ. ಈಗ ನೀರು ಹೊಡೆದು ಆಚೆಗಡೆ ಒಂದು ಸ್ವಲ್ಪ ತಿಕ್ಬಿಟ್ಟು ಆಮೇಲೆ ಎತ್ಕೊಂಡು ಹೋಗೋದ. ಫ್ರೆಂಡ್ಸ್ ನೋಡಿ, ಓಡಾನ ಹೊರಗಡೆ ಹಾಕಿ ಈಗ ಛತ್ರಿ ಇಕ್ಕೋಬಿಡೋದು. ಬನ್ನಿ, ಆಫ್ ಮಾಡ್ತಿದ್ದೆ, ಫಸ್ಟ್ ಸ್ಟ್ಯಾಂಡ್ ಎಲ್ಲ ಮಾಡ್ತಾನ, ಸಪೋರ್ಟ್ ಮಾಡ್ತಾಯಿದ್ವಿ. ಸೊ ಫ್ರೆಂಡ್ಸ್ ನೋಡಿ, ಛತ್ರಿ ಎಲ್ಲ ಸೆಟಪ್ ಮಾಡಿ ಇಕ್ಕಿದ್ದೀನಿ. ಈಗ ಹಂಗೆ ಅಕ್ಕಿನ ತೊಗೊಂಡೋಗಿ ಸ್ವಲ್ಪ ದೂರದಿಂದ ಬಿಸಾಕದ. ಹಂಗೆ ಇಲ್ಲಿ ನಾವು ಸ್ವಲ್ಪ ಯಾರೋ ಅಕ್ಕಿನ ಬಿಟ್ಟವ್ರೆ, ದುಬಾಸು ಮತ್ತು ತಾರ ನೋಡ್ತಿದ್ದೀರಾ. ಈಗ ನಾವು ತಗೊಂಡೋಗಿ ಬಿಡೋದ. ಬನ್ನಿ ಫ್ರೆಂಡ್ಸ್, ಏನು ಜೊತೆಲಿ ಆರುತ್ತಾ ಇಲ್ಲ ಸಿಂಗಲ್ ಆಗಿ ಆರುತ್ತಾ ನೋಡೋದ. ಫ್ರೆಂಡ್ಸ್ ನೋಡಿ, ರೋಡಲ್ಲಿ ತಗೊಬಂದಿದ್ದೀನಿ. ಸ್ವಲ್ಪ ಅಲ್ಲಿ ಮುಂದೆಗಡೆ ಹೋಗಿ ಎಸೆಯೋದ, ಹಂಗೆ ಬನ್ನಿ. ಸೊ ಫ್ರೆಂಡ್ಸ್ ನೋಡ್ತಿದ್ದೀರಾ, ಅಲ್ಲೇ ಇರೋದು ಫುಲ್ ಖಾಲಿ ಸೆಟ್ಟು, ಫುಲ್ ದೊಡ್ಡ ಗ್ರೌಂಡು ಮತ್ತು ಖಾಲಿ ಖಾಲಿ ಐತೆ ಎಲ್ಲ. ಈಗ ಬನ್ನಿ ತೋರಿಸ್ತೀನಲ್ಲ, ಆರಿಸ್ತೀನಲ್ಲ, ಹಂಗೆ ನೀವು ನೋಡ್ರಿ ಫ್ರೆಂಡ್ಸ್. ಕೊನೆಗೂ ಗ್ರೌಂಡಿಗೆ ಬಂದಿದ್ದೀವಿ. ಈಗ ನೋಡಿ ಗ್ರೌಂಡೆಲ್ಲ ಎಷ್ಟು ದೊಡ್ಡದಾಗೈತೆ ಅಂತ ನೋಡ್ತಿದ್ದೀರಾ. ಇಲ್ಲಿ ಬೋರ್ ಬೇರೆ ಹೊಡಿತಿದ್ದಾರೆ ಆಚೆ. ಈಗ ಇಲ್ಲೇ ಅಕ್ಕಿನ ಈಗ ಆರ್ಸೋದ, ಬನ್ನಿ. ನೋಡಿ, ಹಾಕಿದ್ದೀನಿ, ಹಾರಕ್ ಹೋಗೈತೆ, ನೋಡೋದು ಎಷ್ಟೊತ್ತಾಗುತ್ತೆ ಅಂತ.
ಆಫ್ ಮಾಡಲಿ.
ಹಿಂಗ್ ಬರಲ್ಲ ಅದು ಸೌಂಡ್ ಬಂದ್. ನೋಡ್ತಿದ್ದೀರಾ, ಇಲ್ಲೇ ಚಕ್ಕರ್ ಹೊಡಿತೈತೆ. ಬೋರ್ ಹಾಕ್ತಿದಾರಲ್ಲ ಸೌಂಡ್ ಅಂತ ಹಂಗೆ ಮನೆ ಕಡೆ ಹೋಗ್ತೈತೆ. ಮನೆ ಹತ್ರ ಹೋಗಿ ಸಿಗೋದ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇಲ್ಲೇ ಮನೆ ಮೇಲೆ ಹಾರ್ತೈತೆ. ಮನೆ ಮೇಲೆ ಬಂದಿದ್ದೀನಿ ನಾನು. ನೋಡಿ, ನೋಡಿ ಛತ್ರಿ ಫಿನಿಶಿಂಗು. ನೋಡಿ ಬಾಯ್ ಬಿಟ್ಬಿಟ್ಟೈತೆ ಆಗಲೇ. ಹಂಗೆ ಯಾರು ಮೊದಲನೇ ಸರಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಿಂಗೆ ಏನಾರ ಕಮೆಂಟ್ ಮಾಡ್ತಾಯಿರಿ ಯಾವ ಥರ ಬೇಕು ವೀಡಿಯೋ ಅಂತ, ನಾನು ಹಾಕೋಕ್ಕೆ ಇದು ಮಾಡ್ತೀನಿ, ಪ್ರಯತ್ನ ಪಡ್ತೀನಿ. ಈಗ ಎಲ್ಲ ಹಕ್ಕಿನೋದು ಆಚೆ ಬಿಟ್ಟು ಸಿಗ್ತೀನಿ ಇರಿ ಫ್ರೆಂಡ್ಸ್. ನೋಡಿ ಎಲ್ಲ ಇದು ಜೊತೆ ಹೊಂಟೋಗ್ಬಿಟ್ಟೈತೆ. ಯಾವಾಗಲೂ ಅಕ್ಕಿ ಎತ್ಕೋಬೇಕಾದ್ರೆ ನಾನು ನೋಡ್ಕೊಂಡೆ ಎಲ್ಲ, ಈಗ ನೋಡ್ತಿದ್ದೀನಿ ಏನು ಮಾಡ್ಕೊಂಡಿಲ್ಲ, ನೋಡ್ಕೊಂಡಿಲ್ಲ. ಆದರೆ ಗೂಡೊಳಗಡೆ ಏನು ಮಾಡ್ಕೊಳಕ್ಕಾಗಲ್ಲ ಬಿಡಿ, ಬ್ರೀಡ್ ಏನು. ಈಗ ಎಲ್ಲ ಆಚೆನೇ ತೊಗೊಂಡೋಗಿ ಸಿಗೋಣ ಬನ್ನಿ. ಮತ್ತೆ ಅಕ್ಕಿ ಎದ್ದೈತೆ, ನೋಡ್ತಿದ್ದೀರಾ, ಇಲ್ಲಿ ಆರ್ತಾ ಐತೆ. ಈಗ ಹಕ್ಕಿಗಳನ್ನೆಲ್ಲ ಛತ್ರಿ ಮೇಲೆ ಬಿಡೋದ. ನೋಡಿ ಇಲ್ಲೇ ಬಂತು. ಹಿಂಗೆ ರೆಕ್ಕೆ ಹೊಡೆದ್ರೆ ಸಾಕೆಲ್ಲ ಇಳ್ದೇ ಬಿಡುತ್ತೆ. ನೋಡಿ ಛತ್ರಿ ಬಿಟ್ಟು ಇನ್ನೆಲ್ಲೂ ಲ್ಯಾಂಡ್ ಮಾಡಲ್ಲ. ಇನ್ನೂ ಎರಡು ಹಕ್ಕಿನೂ ಐತೆ, ಇನ್ನು ಅವೆರಡು ಹಕ್ಕಿನೂ ತಗೊಬಂದು ಛತ್ರಿ ಮೇಲೆ ಬಿಡೋದ. ಎಲ್ಲ ಹಕ್ಕಿನೂ ಕೆಳಗಡೆ ಇಳ್ದೋ ನೋಡಿ. ಇಲ್ಲಿ ಅಮ್ಮ, ನಮ್ಮ ಅಮ್ಮನೂ ಯಾರೋ ಕೆಳಗಡೆ ಅಕ್ಕಿ ಎಲ್ಲ ಬಿಸಾಕಿದ್ದಾರೆ. ಆಯ್ಕೋ ಇದು ನಮ್ಮಮ್ಮ ಹಂಗೆ ಏನಪ್ಪ ಛತ್ರಿ ಎತ್ತಿಕ್ಬಿಡು, ಏನಪ್ಪ ಏನೋ ಕೆಲಸ ಮಾಡ್ಬೇಕಂದ್ರು, ಅದಕ್ಕೆ ಎತ್ತಿಕ್ಬಿಟ್ಟು ಎತ್ತಿಕ್ಕಿ ಈಗ ಮತ್ತೆ ಬಂದಿದ್ದೀನಿ. ನೋಡ್ತಿದ್ದೀರಾ, ಎಲ್ಲ ಗುಮಾಯಿಸ್ಕೊಂಡು ಮಣ್ಣೆಲ್ಲ ತಿಂದು ಕೆಳಗಡೆ ನೆಲದ ಮೇಲೆ ಏನೇನು ಬಿದ್ದೈತೆ ಅದೆಲ್ಲ ಆಯ್ಕೊಂಡು ತಿಂತೈತೆ. ಇವೆರಡು ಫೈಟಿಂಗ್ ಆಡ್ತಾವೆ. ಈಗ ಹಂಗೆ ಒಂದು ಸ್ವಲ್ಪ ಹಿಂಗೆ ಬಿಟ್ಟಿದ್ದೀರಲ್ಲ ಆಚೆ, ಹಂಗೆ ಗೋಧಿ ಇಲ್ಲ ರಾಗಿನ ಹಾಕ್ಕೊಂಡು. ಸೊ ಫ್ರೆಂಡ್ಸ್ ನೋಡಿ, ನಾನು ಏನಪ್ಪ ಗೋಧಿ ತಗೊಬಂದು ಇಟ್ಕೊಂಡಿದ್ದೀನಿ. ಈಗ ಹಿಂಗೆ ಸೋಲ್ಡ್ ಮಾಡಿದ್ರೆ ಸಾಕು, ಎಲ್ಲ ಹಕ್ಕಿನೂ. ನೋಡಿ ಸೌಂಡ್ ಮಾಡಿದ ತಕ್ಷಣ ಹಕ್ಕಿಗಳೆಲ್ಲ ಮುಂದೆ ಬಂದ್ಬಿಟ್ಟು. ಈಗ ಡೈಲಿ ಹಿಂಗೆ ಆಚೆಗಡೆ ಮೇವು ಹಾಕ್ಕೊಳ್ಳಿ, ರಾಗಿ ಜೋಳ ಅನ್ನ. ಹಂಗೆ ಈಗ ಬೇಸಿಗೆಗಾಲ ಅಲ್ಲ, ಅದಕ್ಕೇ 3 ಟೈಮ್ ಇಲ್ಲ 4 ಟೈಮ್ ಹಕ್ಕಿಗಳಿಗೆ ನೀರು ತೋರಿಸಿ, ಯಾಕಂದರೆ ಏನು ಡಿಹೈಡ್ರೇಟ್ ಆಗ್ದಲ್ಲೇ ಚೆನ್ನಾಗಿರ್ತವೆ, ಹೆಲ್ತಿಯಾಗಿರ್ತವೆ ಹಕ್ಕಿಗಳು. ನೋಡ್ತಿದ್ದೀರಾ ಹಕ್ಕಿಗಳನ್ನೆಲ್ಲ ನೋಡಿ ಎಷ್ಟು ಹೆಲ್ತಿಯಾಗಿ ಓಡಾಡ್ಕೊಂಡಿದ್ದಾವೆ ನೋಡಿ. ಹಂಗೆ ಇವೆರಡು ಬ್ರೀಡ್ ಮಾಡ್ತೈತೆ, ಈ ಗಂಡು ಓಡ್ ಬರ್ತೈತೆ. ಹಂಗೆ ಏನಾರ ಇನ್ನೂ ಇನ್ಫಾರ್ಮೇಟಿವ್ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ವೀಡಿಯೋ ಮಾಡಿ ಬಿಡ್ತೀನಿ ನಿಮಗೆಲ್ಲ. ಈಗ ಕಮೆಂಟ್ ಮಾಡಿದರು ಸ್ವಲ್ಪ ಜನ ಫ್ರೀ ಫ್ಲೈ ಮಾಡಿ, ಫ್ರೀ ಫ್ಲೈ ಮಾಡಿ ಅಂತ ಮಾಡಿದ್ದೀನಿ. ನನಗೆ ಇನ್ನೂ ಏನಾರ ವೀಡಿಯೋ ಬೇಕಾದರೆ ಕಮೆಂಟ್ ಮಾಡಿ. Thank you for watching this video guys, bye.